ನಟಿ ಭಾನುಪ್ರಿಯ ಅವರು ಏನಾಗಿ ಹೋಯಿತು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ಅತ್ಯದ್ಭುತವಾದ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಸುಮಾರು ವಿಷ್ಣುವರ್ಧನ್ ಅವರ ಜೊತೆ 25ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಒಟ್ಟಾರೆಯಾಗಿ 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಹೆಗ್ಗಳಿಕೆಗೆ ಸೇರಿಸಿದೆ. ಇಂಥ ನಟಿ ಈಗ ವಿಚಿತ್ರವಾದ ಒಂದು ಕಾಯಿಲೆ ಆವರಿಸಿದೆ. ಅದು ಭಯಂಕರವಾದ ಕಾಯಿಲೆ ಅಂತಲೂ ಕೂಡ ಹೇಳ್ಬೋದು. ಹೌದು, ತೀವ್ರವಾದ ಮರುವಿನ ಕಾಯಿಲೆ ಹಾಗೂ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರಂತೆ. ಇದರಿಂದ ಅವರಿಗೆ ಅವಕಾಶಗಳ ಕೊರತೆಯೂ ಕೂಡ ಆಗಿದೆ. ಇದರಿಂದ ಆರ್ಥಿಕ ಸಮಸ್ಯೆಯನ್ನು ಕೂಡ ಕುಗ್ಗಿದ್ದಾರೆ, ಸಾಲದಲ್ಲೇ ಕೂಡ ಮುಳುಗಿದ್ದಾರೆ ಅಂತ ಸ್ವತಃ ಅವ್ರ ಮಗನೇ ಸಹ ಹೇಳ್ಕೊಂಡು ತುಂಬಾ ಭಾವುಕರಾಗಿ ಹೇಳ್ತಾರೆ. ನಮ್ಮ ತಾಯಿ ನಮ್ಮ ತಂದೆನ ತುಂಬಾ ಪ್ರೀತಿ ಮಾಡ್ತಿದ್ರು. ಸದ್ಯ ನಮ್ಮ ತಂದೆ ಈಗ ಒಂದು ವರ್ಷಗಳ ಹಿಂದೆ ಹೃದಯಾಘಾತವಾಗಿ ತೀರಿ ಹೋಗ್ತಾರೆ. ಇದಾದ ನಂತರ ನಮ್ಮ ತಾಯಿಯವರು ತಂದೆಯನ್ನು ಕಳೆದುಕೊಂಡಂಥ ನೋವನ್ನು ಇವತ್ತಿಗೂ ಕೂಡ ಅವರು ಮರೆಯಲಿಲ್ಲ. ಇದರಿಂದ ಅವರು ಮಾನಸಿಕ ಖಿನ್ನತೆಗೆ ಒಳಗಾದರು. ಸದ್ಯ ಚಿಕಿತ್ಸೆ ಪಡೆದು ಬಂದ ನಂತರವೇ ಗೊತ್ತಾಗಿದ್ದು ಅವರಿಗೆ ಮತ್ತೊಂದು ವಿಚಿತ್ರವಾದ ಕಾಯಿಲೆ ಆವರಿಸ್ತಂತ, ಅದೇ ಅವರಿಗೆ ಮರುವಿನ ಕಾಯಿಲೆ. ಈ ಮರುವಿನ ಕಾಯಿಲೆಯಿಂದಾಗಿ ಅವ್ರಿಗೆ ಯಾರೂ ಕೂಡ ಈಗ ಅವಕಾಶ ಕೊಡ್ತಿಲ್ಲ. ಒಂದು ಕಾಲದಲ್ಲಿ ಟಾಪ್ ನಟಿಯಾಗಿದ್ದಂಥ ನಮ್ಮ ತಾಯಿ ಇಂದು ನಿಜಕ್ಕೂ ಕೂಡ ತುಂಬಾ ಕಷ್ಟದಲ್ಲಿದ್ದಾರೆ ಅಂತ.